ಹಾಯ್ ಎಲ್ರಿಗೂ, ಹೇಗಿದ್ದೀರೆಲ್ಲರೂ? ಗ್ರೀನ್ ಗ್ರೀನ್ ಇದೆ ನೋಡಿ ಎಲ್ಲ ಕಡೆ. ಮಳೆ ಬರುವ ಹಾಗಿದೆ. ನಾನು ಇವತ್ತು ಹಲಸಿನ ಹಣ್ಣಿನ ಕಡುಬು ಮಾಡಬೇಕಂತ ಇದ್ದೀನಿ. ತುಂಬ ದಿವಸ ಆಯಿತು ಮಾಡಿ. ನೋಡಿ, ಎಲ್ಲ ತೆಗೆದಿಟ್ಟಿದ್ದೇನೆ, ಇನ್ನು ಕ್ಲೀನ್ ಮಾಡಬೇಕು. ನೋಡಿ, ಅಕ್ಕಿ ಹಾಕಿಟ್ಟಿದ್ದೇನೆ, ಬೆಳ್ತಿಗೆ ಅಕ್ಕಿ ಅರ್ಧ ಗಂಟೆ ನೆನೆ ಹಾಕಿಟ್ಟಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಹಾಕಿಟ್ಟದ್ದು ಅಕ್ಕಿಯನ್ನು. ಹಾಗೆ ಹಲಸಿನ ಹಣ್ಣನ್ನು ಎಲ್ಲ ಕ್ಲೀನ್ ಮಾಡಿ ಒಂದು ಇದು ಅಡಿಕೆ ಹಾಲೆಯಲ್ಲಿ ಹಾಕಿಟ್ಟಿದ್ದೇನೆ. ಅಂದರೆ ಅದು ಪಾತ್ರೆಯಲ್ಲಿ ಹಾಕಿಟ್ಟರೆ ಅದರ ಅಂಟೆಲ್ಲ ಹಿಡಿತದಲ್ಲ, ಅದಕ್ಕೆ ಇದರಲ್ಲಿ ಹಾಕಿಟ್ಟಿದ್ದೇನೆ. ಇದು ಸಾಂಬಾರು ಮಾಡಲಿಕ್ಕೆ ಆಗ್ತದೆ ಅಂತ ಎತ್ತಿಟ್ಟಿದ್ದೇನೆ. ಇದು ಇದರಲ್ಲಿ ಅಡಿಕೆ ಹಾಲೆಯಲ್ಲಿ ಹಾಕಿಡೋದು ನಾನು. ಎಲ್ಲ ನೀಟಾಗಿ ತೆಗೆದಿಟ್ಟಿದ್ದೇನೆ. ಈ ಎಲೆಯಲ್ಲಿ ಮಾಡೋದು ಕಡುಬು. ಅದು ಅಷ್ಟು ಚೆನ್ನಾಗಿರಲಿಲ್ಲ ಎಲೆ ಎಲ್ಲ. ಇನ್ನು ಇವಾಗ ಮಿಕ್ಸಿಗೆ ಹಾಕಿ ಇದಕ್ಕೆ ಅಕ್ಕಿಯನ್ನು ಹಾಕೋದು. ಒಂದು ಎರಡು ಸಲ ರುಬ್ಬಿದ್ದೇನೆ ಮಿಕ್ಸಿಯಲ್ಲಿ, ಎರಡು ಸಲ ಹಾಕಿ ರುಬ್ಬಿ. ಅಂದರೆ 1 kg ಅಕ್ಕಿಯಷ್ಟು ಹಾಕಿದ್ದೇನೆ, ಅದಕ್ಕಾಗಿ ಎರಡು ಸಲ ಇದು ಮಾಡಿದ್ದೇನೆ. ಜೇನು ನೊಣ ಆಚೆ ಈಚೆ ಹೋಗ್ತಾ ಇದೆ ನೋಡಿ, ಈ ರೀತಿ ಬರಬೇಕು ಇದು ಹಿಟ್ಟು. ಜೇನು ನೊಣ ಆಚೆ ಈಚೆ ಹೋಗ್ತಾ ಇತ್ತು ನಾನು ಇದು ಮಾಡುವಾಗ. ಎಲೆ ಅಷ್ಟು ಚೆನ್ನಾಗಿಲ್ಲ ನೋಡಿ. ಇದರಲ್ಲಿ ಹಾಕಿ ಮಡಿಚಿಡೋಡು. ನೋಡಿ, ಅಲ್ಲಲ್ಲಿ ಇದಾಗಿದೆ ಎಲೆ, ಬೇರೆ ಸಿಗಲಿಲ್ಲ ನನಗೆ ಒಂದೊಂದು. ಸಿಹಿ ಇತ್ತು ಹಲಸಿನ ಹಣ್ಣು, ತುಂಬ ಸಿಹಿ ಇತ್ತು. ಕಾಳುಮೆಣಸು ಒಂದೊಂದು ಕೆಲವರು ಹಾಕ್ತಾರೆ, ಕೆಲವರು ಹಾಕಲ್ಲ. ಹೀಗೆ ಮಡಿಚಿಟ್ಟು ಒಲೆಯಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ. ನಾನು ಜಾಸ್ತಿಯಾಗಿ ಒಲೆಯಲ್ಲೇ ಬೇಯಲಿಕ್ಕೆ ಇಡೋದು. ನೋಡಿ, ಬೆಂದಿತು ಇವಾಗ ನೋಡಿ. ಇದಕ್ಕೆ ಇದು ನೋಡಿ ಕಾಳುಮೆಣಸು ಕಾಣ್ತಾ ಇದ್ದೆ. ಅಮದೆ ಸಾರಿನ ಜೊತೆ ಸವಿಯಲು ಸಿದ್ಧವಾಗಿದೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.